Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ನಾವು ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಕ್ರಿಸ್ಪಿ Tea Time snacks Kadle Bele Vade ಹೇಗೆ ಮಾಡೋದು ಅಂತ ನೋಡೋಣ.
ಫಂಕ್ಷನ್ಸ್ಗೆ, ತಿಂಡಿ ಊಟಕ್ಕೆ ಸೂಪರಾದ ಸೈಡ್ ಡಿಶ್ ಆಗಿರುತ್ತೆ. ಸಿಂಪಲ್ ಇಂಗ್ರೀಡಿಯೆಂಟ್ಸಲ್ಲಿ ಸೂಪರ್ ಟೇಸ್ಟಿಯಾಗಿ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬಹುದು. ಬನ್ನಿ ಶುರು ಮಾಡೋಣ.
ವಡೆ ಮಾಡೋಕ್ಕೋಸ್ಕರ ಒಂದು ಅರ್ಧ ಕೆ ಜಿಯಷ್ಟು ಕಡಲೆಬೇಳೆನ 1.5 ಗಂಟೆಯಷ್ಟು ನೆನೆಸಿ ಸೋರಾಕಿ ತೊಗೊಂಡಿದ್ದೀನಿ. ನೋಡಿ, ಕಡಲೆಬೇಳೆ ಪೂರ್ತಿಯಾಗಿ ನೆಂದಿರಬೇಕು. ಅದು ಈ ಥರ ಪ್ರೆಸ್ ಮಾಡಿದ್ರೆ ಮಧ್ಯಕ್ಕೆ ನೀಟಾಗಿ ಕಟ್ಟಾಗಬೇಕು. ಈ ಥರ ಸೋರು ಹಾಕೋದ್ರಿಂದ ಯಾವುದೇ ನೀರು ಕೂಡ ಉಳಿಯಲ್ಲ, ಅದರಲ್ಲಿ ಮಾಯ್ಶ್ಚರ್ ಉಳಿಯಲ್ಲ. ಅದರಿಂದಾಗಿ ಕಡಲೆಬೇಳೆ ಸಾಫ್ಟ್ ಆಗಲ್ಲ, ಗರಿ ಗರಿಯಾಗಿರುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಮಧ್ಯದಲ್ಲಿ ಈಸಿಯಾಗಿ ಕಟ್ಟಾಗಬೇಕು. ನಿಮಗೆ ಕಾಣಿಸುತ್ತೆ ಅನ್ಕೋತೀನಿ. ಮಧ್ಯಕ್ಕೆ ಈಸಿಯಾಗಿ ಕಟ್ಟಾಗಬೇಕು, ಕಾಳು ಕಾಳು ಥರ ಇರಬಾರ್ದು. ಇವಾಗ ಕಡಲೆಬೇಳೆನ ರುಬ್ಕೊಳ್ಳೋಣ. ನಾನು ಒಳಕಲ್ಲಲ್ಲಿ ರುಬ್ಕೋತಾ ಇದ್ದೀನಿ. ನೀವು ಮಿಕ್ಸಿ ಜಾರು, ಗ್ರೈಂಡರ್ ಯಾವುದ್ರಲ್ಲಾದ್ರೂ ರುಬ್ಕೋಬೋದು. ಕಡಲೆಬೇಳೆನ ತುಂಬ ನೈಸಾಗಿ ರುಬ್ಕೋಬಾರ್ದು, ತರಿ ತರಿಯಾಗಿ ಕಾಳು ಕಾಳು ಥರ ಸ್ವಲ್ಪ ಹಾಗೆ ಇರಬೇಕು. ಅದು ತಿನ್ನುವಾಗ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಕಡಲೆಬೇಳೆನ ಫುಲ್ ಪೇಸ್ಟ್ ಥರ ಮಾಡಬಾರ್ದು. ನೀವು ಮಿಕ್ಸಿಯಲ್ಲಿ ರುಬ್ಕೋತೀರ ಅಂತಂದರೆ ಆದಷ್ಟು ಸಣ್ಣ ಜಾರಲ್ಲಿ ರುಬ್ಕೊಳ್ಳಿ. ಇದರ ಸಣ್ಣ ಜಾರಲ್ಲಿ ಒಂದು 5ರಿಂದ 10 ಸರಿ on and off on and off ಮಾಡಿದ್ರೆ ಸಾಕು, ಸರಿಯಾಗಿ ರೆಡಿ ಆಗುತ್ತೆ. ನೀವು ಒಂದೇ ಸಲ ಓಡಿಸ್ತೀರಾ ಅಂತ ಹೇಳಿದ್ರೆ ಕೆಳಗಡೆ ಎಲ್ಲ ಪೇಸ್ಟ್ ಥರ ಆಗುತ್ತೆ, ಮೇಲ್ಗಡೆ ಕಾಳು ಅದೇ ಥರ ಇರುತ್ತೆ. ಆವಾಗ ನೀಟಾಗಿ ವಡೆ ಉಂಡೆಗಳನ್ನ ಮಾಡ್ಕೊಳ್ಳೋಕ್ಕಾಗಲ್ಲ, ಪುಡಿ ಪುಡಿ ಆಗುತ್ತೆ. ನೋಡಿ, ಇವಾಗ ನಾನು ಕರೆಕ್ಟಾಗಿ ರುಬ್ಕೊಂಡಿದ್ದೀನಿ. ಈ ಥರ ಕಾಳು ಕಾಳು ಥರ ಇರಬೇಕು, ತುಂಬ ಪೇಸ್ಟ್ ಥರನೂ ಆಗಿಲ್ಲ, ತುಂಬ ತರಿ ತರಿಯಾಗೂ ಇಲ್ಲ. ನೋಡಿ, ಈ ಥರ ಇರಬೇಕು. ಇವಾಗ ಇದನ್ನು ಸಪ್ರೇಟ್ ತೆಗೆದಿಟ್ಕೋತಾ ಇದ್ದೀನಿ. ಇದೇ ರೀತಿ ಉಳಿದಿರೋಂತಹ ಕಾಳುಗಳನ್ನು ಕೂಡ ರುಬ್ಕೋತೀನಿ. ಎಲ್ಲ ಕಾಳುಗಳನ್ನು ಸಪ್ರೇಟ್ ರುಬ್ಬಿ ತೆಗೆದಿಟ್ಕೊಂಡಿದ್ದಾದಮೇಲೆ ಮಸಾಲಾನ ಹಾಕೋತಾ ಇದ್ದೀನಿ. ಒಂದು 2 ಇಂಚಷ್ಟು ಶುಂಠಿನ ಹಾಕೋತಾ ಇದ್ದೀನಿ. ಒಂದು 8ರಿಂದ 9 ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಈ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದೆ, ಅದರಿಂದ ಹಾಕೋತಾ ಇದ್ದೀನಿ, ಇಷ್ಟು ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿ ಕೂಡ ಹಾಕೋಬಹುದು. Kadle Bele Vade ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ, ನೋಡಿ ಹಾಕೊಳ್ಳಿ. ಒಂದು 2 ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಈ ಥರ ನಮ್ಮ ಮನೆಯಲ್ಲಿ ಹಸಿ ಅರಿಶಿನನೇ ಇತ್ತು, ಅದನ್ನು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಜೀರಿಗೆ, ನೋಡಿ, ಒಂದು ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಒಂದು ಅರ್ಧ ಹಿಡಿಯಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಅರ್ಧ ಕೆ ಜಿಗೆ ಅರ್ಧ ಹಿಡಿ ಬೇಕಾಗತ್ತೆ. 1 kg ತೊಗೊಂಡ್ರೆ ನೀವು 1 ಹಿಡಿ ಬೇಕಾಗತ್ತೆ ಉಪ್ಪು. ಒಂದು ಸ್ವಲ್ಪ ಪುದೀನನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಪುದೀನ ಕೊತ್ತಂಬರಿ ಸೊಪ್ಪನ್ನ ಈ ಥರ ರುಬ್ಬಿ ಹಾಕೊಳ್ಳೋದ್ರಿಂದ Kadle Bele Vade ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಈ ಮಸಾಲಗಳೆಲ್ಲನೂ ಸ್ವಲ್ಪನೂ ಕೂಡ ನೀರು ಹಾಕ್ತೇನೆ ರುಬ್ಕೋಬೇಕು. ಕಡಲೆಬೇಳೆನೂ ಅಷ್ಟೇ ಸ್ವಲ್ಪನೂ ಕೂಡ ನೀರು ಹಾಕ್ತೇನೆ ರುಬ್ಕೋಬೇಕಾಗುತ್ತೆ. ಮಸಾಲೆನ ತುಂಬ ಪೇಸ್ಟ್ ಥರ ಏನು ರುಬ್ಕೊಳ್ಳೋದು ಬೇಡ, ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು. ನೋಡಿ, ಇದು ಇವಾಗ ಆಗಿದೆ. ಇದನ್ನೆಲ್ಲ ನೀಟಾಗಿ ಈ ಥರ ತಗೋಬಿಟ್ಟು ಕಡಲೆಬೇಳೆಗೆ ಸೇರಿಸ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ಒಳ್ಕಲ್ಲಲ್ಲಿ ಮಸಾಲೆ ಉಳಿತಲ್ವ, ಅದಕ್ಕೆ ಈ ಥರ ಫಸ್ಟೇ ರುಬ್ಬಿಟ್ಕೊಂಡಿದ್ವಲ್ಲ ಕಡಲೆಬೇಳೆ, ಅದನ್ನು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ತೊಗೊಂಡ್ರೆ ಮಸಾಲೆ ಯಾವುದು ವೇಸ್ಟ್ ಆಗಲ್ಲ. ನೋಡಿ, ಈ ಥರ ಎಲ್ಲದು ಹಾಕೋಬೇಕು.
ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಮತ್ತೆ ಕಡಲೆಬೇಳೆಗೆ ಸೇರಿಸ್ಕೊತಾ ಇದ್ದೀನಿ.
ವಡೆನ ಕಲಿಸ್ಕೊಳ್ಳೋಕ್ಕೋಸ್ಕರ ಒಂದು ಅಗಲವಾದ ಪಾತ್ರೆಗೆ ರುಬ್ಕೊಂಡಿರೋ ಬೇಳೆ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಸಣ್ಣದಾಗಿ ಹೆಚ್ಚಿರುವಂತಹ ಪುದೀನ ಸೊಪ್ಪು ಮತ್ತು ಸಣ್ಣದಾಗಿ ಹೆಚ್ಚಿರುವಂತಹ ಕರಿಬೇವಿನ ಸೊಪ್ಪು, ಸಣ್ಣದಾಗಿ ಹೆಚ್ಚಿರುವಂತಹ ಸಬ್ಬಕ್ಕಿ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಸೇರಿಸ್ಕೊಂಡಿರ್ತಾಯಿದ್ದೀನಿ. ಇದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿರುವಂತಹ ಒಂದು 5 ಈರುಳ್ಳಿ ನೋಡಿ, ಈ ಥರ ಸಣ್ಣದಾಗಿ ಹೆಚ್ಚಿರುವಂತಹ ಒಂದು 5 ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಸೇರಿಸ್ಕೊಂಡಾಯ್ದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀವು ಒಂದು 2-3 ನಿಮಿಷ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಉಂಡೆ ಕಟ್ಟ ಹದಕ್ಕೆ ಬರಬೇಕು. ನೋಡಿ, ಈ ಥರ ಕೈಯಲ್ಲಿ ತಟ್ಟಿದ್ರೆ ಈಸಿಯಾಗಿ ಉಂಡೆ ವಡೆ ಮಾಡೋಕ್ಕೆ ಈಸಿಯಾಗಿ ಬರಬೇಕು. ನೋಡಿ, ಈ ಥರ ಬರಬೇಕು. ಇವಾಗ ಸರಿಯಾಗಿದೆ ಅಂತಹ. ಈ ಥರ ಬರಲಿಲ್ಲ ಅಂತಂದರೆ ನೀವು ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ನಾನು ಇವಾಗ ಒಂದೊಂದೇ ಉಂಡೆಗಳನ್ನ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ಒಂದು ಪೇಪರ್ ಮೇಲೆ, ಒಂದು ಕವರ್ ಮೇಲೆ ನೋಡಿ ಈ ಥರ ಎಲ್ಲ ಮಾಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಕರಿಯೋದಕ್ಕೆ ಈಸಿ ಆಗುತ್ತೆ. ಎಣ್ಣೆ ಎಲ್ಲ ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಕಾಯ್ದ ಮೇಲೆ ನಾವು ಆವಾಗಲೇ ತಟ್ಟಿಟ್ಕೊಂಡಿದ್ವಂತಹ ಎಲ್ಲ ವಡೆಗಳನ್ನು ಒಂದೊಂದಾಗಿ ಬಿಟ್ಕೋತಾ ಇದ್ದೀನಿ. ನಾನು ಇದು ಎರಡನೇ ತರಿ ಕರಿತಿರೋದನ್ನು ವೀಡಿಯೋ ಶೂಟ್ ಮಾಡೋದ್ರಿಂದ ಆಯಿಲ್ ಸ್ವಲ್ಪ ನೊರೆ ನೊರೆ ಥರ ಇದೆ. ವಡೆನ ಹಾಕಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ವಡೆಗಳನ್ನ ಹಾಕಿ. ಎಣ್ಣೆ ಮಾತ್ರ ಹದವಾಗಿ ಕಾಯ್ದಿರಬೇಕು. ಎಣ್ಣೆ ತುಂಬ ಕಾಯ್ದಿಲ್ಲ ಅಂತಂದರೆ ವಡೆಗಳು ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ವಡೆಗಳೆಲ್ಲ ಹಾಕಿದ ಮೇಲೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ವಡೆಗಳನ್ನ ಬೇಯಿಸ್ಕೊಳ್ಳಿ.
Kadle Bele Vade ಸ್ವಲ್ಪ ನಿಧಾನನೇ ಬೇಯೋದು. ಈ ಥರ ನೋಡಿ, ಒಂದು ಕಡೆ ಸೈಡ್ ಬೆಂದ ಮೇಲೆ ತಿರುವು ಹಾಕ್ಕೊಂಡು ಇನ್ನೊಂದು ಕಡೆ ಸೈಡ್ ಕೂಡ ಬೇಯಿಸ್ಕೊಳ್ಳಿ. ಇದು ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಬ್ರೌನ್ ಕಲರ್ ಆಗಿದೆ ಸರಿಯಾಗಿದೆ ಅಂತ ನೋಡಿ. ಇಷ್ಟಾದರೆ ಸಾಕು. ಇವಾಗ ಇದು ಸರಿಯಾಗಿ ಬೆಂದಿದೆ. ಇದನ್ನು ಸಪ್ರೇಟ್ ತೆಗೆದಿಟ್ಕೋತಾ ಇದ್ದೀನಿ. ನೋಡಿ, ಫೈನಲಿ ನಾನು ಮಾಡಿಟ್ಕೊಂಡಿರುವಂತಹ ಎಲ್ಲ ಮಸಾಲೆ ವಡೆಗಳನ್ನ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಫೈನಲಿ ನಮ್ಮ ವಡೆಗಳು ಈ ಥರ ಕಾಣಿಸ್ತಿದೆ. ನಿಮಗೆ ದಪ್ಪ ಬೇಕು ಅಂದರೆ ದಪ್ಪನೂ ಕೂಡ ತಟ್ಕೋಬೋದು. ದಪ್ಪ ತಟ್ಕೊಳ್ಳೋದ್ರಿಂದ ಅದು ಜಾಸ್ತಿ ದಿನ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ನಾನು ಸ್ವಲ್ಪ ಮೀಡಿಯಮಾಗಿ ತಟ್ಕೊಂಡಿದ್ದೀನಿ. ನೋಡಿ, ಈ ಥರ ಮಾಡ್ಕೊಳ್ಳೋದ್ರಿಂದ ಒಂದು ವಾರವರೆಗೂ ಚೆನ್ನಾಗಿರುತ್ತೆ ಇಟ್ಕೊಂಡು ತಿನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchen ಗೆ. Thank you. Happy cooking.